ಒಂದು ಮನೆಯೊಳಗೆ ತಂದೆ ಮತ್ತು ಮಗಳು ಇಬ್ಬರೇ ಇದ್ದರು. ಯಾಕಂದ್ರೆ ಮಗಳು ಸತ್ತಿದ್ಲು, ಆ ಮೊಮ್ಮಗಳ ಜೋಡಿ ತಂದೆ ಇದ್ದ. ಇದ್ದರೆ ಏನಾಗ್ತದೆ, ಅದ್ರ ಮ್ಯಾಗ ಭಾಳ ಪ್ರೇಮಲ್ಲ ಅಜ್ಜ. ಅವನು ಪ್ರತಿ ವರ್ಷವೂ ಎಲ್ಲರೂ ದೀಪಾವಳಿ ಆಚರಣೆ ಮಾಡ್ತಿದ್ರೆ ಇದು ನನ್ನ ಮಗಳೊಂದು ಇದಲ್ಲ ಅಂಥೇಳಿ ಪ್ರತಿ ವರ್ಷವೂ ಮಗಳಿಗೆ ದೀಪಾವಳಿ ಬಂತಂದ್ರೆ ಎಲ್ಲ ಬಟ್ಟೆ ಬರೆ ಎಲ್ಲ ಕೊಡಿಸ್ತಿದ್ದ, ಸಂತೋಷ ಪಡಿಸ್ತಿದ್ದ, ಎಲ್ಲ ಮಾಡ್ತಿದ್ದ. ಸರಿ, ಆ ಮಗಳು ದೀಪಾವಳಿ ದಾರಿ ನೋಡ್ತಿತ್ತು ಯಾವಾಗಲೂ, ದೀಪಾವಳಿ ಬರ್ತದೆ, ನಮ್ಮ ಅಜ್ಜ ಎಲ್ಲಿ ಕೊಡಿಸ್ತಾರೆ ಅಂಥೇಳಿ. ಹೀಗೆ ನಡೀತದೆ ನಡೀತದೆ, ಸುಮಾರು ಒಂಬತ್ತು ವರ್ಷಗಳವರೆಗೆ ಹೋಗ್ತದೆ. ಆದ ಒಂಬತ್ತು ವರ್ಷ ಆದ ನಂತರ ಹುಡುಗಿಗೆ ಸ್ವಲ್ಪ ಪ್ರಜ್ಞೆ ಬರ್ತದಲ್ಲ, ಆವಾಗ ಒಂದು ದೀಪಾವಳಿ ಬಂದಿರ್ತದೆ, ಹೇಳ್ತಿರ್ತದೆ, ಅಪ್ಪ ಈ ಸತ ಏನು ಅಜ್ಜ ಏನು ಏನು ಕೊಡಿಸ್ತಿರ್ತೀನಿ ನೀನು ಅಂತ ಕೇಳ್ತಿರ್ತದೆ, ಕೇಳೋದಿಲ್ಲ. ಆವಾಗ ಅಜ್ಜನ ಕೇಳ್ತಾನೆ ಆಕೆಗೆ, ಮೊಮ್ಮಗಳಿಗೆ, ಅವ್ವ ನಿನಗೆ ಏನು ಕೊಡಿಸ್ತಿದ್ದಿಲ್ಲ ಪ್ರತಿ ಸಲನೂ, ನೀ ಅದು ಕೊಡು ಇದು ಕೊಡು ಅಂತ ಕೊಡಿಸ್ತಿದ್ದಿ, ದೀಪಾವಳಿಗೆ ಸಂಭ್ರಮ ಪಡ್ತಿದ್ದಿ, ಈ ಸಲ ಏನೂ ಹೇಳೋಲ್ಲಲ್ಲ ಯಾಕೆ ಅಂತ. ಅಪ್ಪ ಅಜ್ಜ ನನಗೆ ಬೇಡ, ದೀಪಾವಳಿ ಮಾಡೋದು ಬೇಡ, ಯಾಕಂದರೆ ನಾಲ್ಕು ದಿವಸ ಇರ್ತದೆ, ನಾಲ್ಕು ದಿವಸ ಖುಷಿ ಪಡ್ತೀನಿ, ಪಟಾಕ್ಷಿ ಹಾರಿಸ್ತಾರೆ ಎಲ್ಲ ಹೊರಗೆ ಇರೋ ಜನ ಎಲ್ಲ ತಿಂದು ತಿಂಡಿ ತಿಂದು ತಿಂತೀವಿ, ಎಲ್ಲ ತಿಂತೀವಿ, ಮತ್ತು ಪುನಃ ಹೋಗ್ಬಿಡ್ತದೆ, ಮತ್ತು ಪುನಃ ಒಂದು ವರ್ಷದವರೆಗೆ ದಾರಿ ಕಾಯ್ಬೇಕು ನಾನು. ಅದಕ್ಕೆ ನನಗೇನೂ ಬೇಡ ಆಗ್ಯದ, ಹ್ಯಾಂಗೆ ಹಾಗೆ ಇರ್ತೀನಿ, ಹೋಗಿ ಮತ್ತೆ ನಿರಾಶೆ ಆಗೋದು ಬೇಡ ಅಂತೇಳಿ ನನಗೆ ಅನಿಸಿದೆ. ನಾನು ಇದ್ದದ್ರೊಳಗೆ ತೃಪ್ತಿ ಪಡ್ತೀನಿ, ನನಗೆ ಏನು ಬಟ್ಟೆ ಬರಿ ಏನೂ ತೊಗೊಬೇಡ ತೊಗೊಂಬರ್ಬೇಡ ನಿಮಗಿಂದ, ಹಬ್ಬದ ಆಚರಣೆ ನಾನು ಮಾಡೋದಿಲ್ಲ ಅಂತ ಹೇಳ್ತದೆ. ಕಡೆಗೆ ಒಂದು ದಿವಸ ಅದು ವಯಸ್ಸಾಗಿ ಕಡೆಗೆಲ್ಲ ಮಾಡುತ್ತೆ, ದೈವತ್ವದ ಕಡೆ ಕೂಡಿಬಿಡ್ತದೆ, ವಿರಕ್ತಿ ಒಳಗೆ ಬಂದಂತ ಸಾಕು ಆ ಹುಡುಗಿ. ಜೀವನ ಈಗ ಸ್ವಾರಸ್ಯಕರವಾಗಿ ಇಲ್ಲ, ಜೀವನ ನಾವು ತಿಳ್ಕೊಂಡಾಗಿಲ್ಲ, ಇದು ಜೀವನ ಸುಖ, ಜೀವನದೊಳಗೆ ಸುಖ ಅನ್ನೋದು ಮರೀಚಿಕೆ, ಸಂಪೂರ್ಣವಾಗಿ ಶಾಶ್ವತ ಸುಖ ಸಿಗೋದಿಲ್ಲ, ಶಾಶ್ವತ ಸುಖ ಭಗವಂತನ ಅನುಸಂಧಾನದೊಳಗೆ ಸಿಗ್ತದೆ ಅಂತೇಳಿ ಕೃಷ್ಣ ಭಕ್ತಿಯಾಗಿ ಬೃಂದಾವನಕ್ಕೆ ಹೋದ್ಲು.